ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿ ಅವರು ರಾಜೀನಾಮೆ ನನಗೆ ಈಗಾಗಲೇ ಪಕ್ಷ ಒಂದು ಸ್ಥಾನ ಕೊಟ್ಟಿದ್ದಾರೆ ಅಣ್ಣ ಯುವಕರನ್ನ ಸೆಳಿತಕ್ಕಂಥದಕ್ಕೆ ಇವತ್ತು ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಪಕ್ಷದ ಪರವಾಗಿ ಈಗಾಗಲೇ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ ಯುವ ಜನತಾದಳದ ರಾಜ್ಯಾಧ್ಯಕ್ಷ ಸ್ಥಾನ ಹಾಗಾಗಿ ನಾನು ಇಡೀ ರಾಜ್ಯವನ್ನ ಪ್ರವಾಸ ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡ್ತಾ ಇದ್ದೇನೆ ಜೊತೆಯಲ್ಲಿ ಇವತ್ತು ಸಾಕಷ್ಟು ಜನ ಹಿರಿಯ ಮುಖಂಡರುಗಳು ನಮ್ಮ ರಾಜ್ಯದಲ್ಲಿ ನಮ್ಮ ಪಕ್ಷದಲ್ಲಿ ಇದ್ದಾರೆ ಇವತ್ತು ವಿಶೇಷವಾಗಿ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ಸಾಹೇಬರು ಸಾಕಷ್ಟು ಇದ್ದಾರೆ ಅನುಭವಿಗಳಿದ್ದಾರೆ ಅದೇ ರೀತಿ ಇವತ್ತು ನೀವು ನಾಡಗೌಡರು ತಗೊಳ್ಳಿ ಬಂಡಪ್ಪಣ್ಣ ತಗೊಳ್ಳಿ ಸುರೇಶ್ ಬಾಬಣ್ಣ ಅವರು ತಗೊಳ್ಳಿ ಸಾಕಷ್ಟು ಜನ ಇವತ್ತು ನಮ್ಮ ಪಕ್ಷದಲ್ಲಿ ಅನುಭವಸ್ಥರಿದ್ದಾರೆ ಅವರ ಜೊತೆಯಲ್ಲಿ ಇವತ್ತು ಒಂದು ಪಕ್ಷವನ್ನು ಕಟ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲೆ ಹೆಚ್ಚಾಗಿದೆ ಸತ್ಯ ಅವ್ರ ಜೊತೆಯಲ್ಲಿ ಅವರ ಸಲಹೆಗಳು ಅವರ ಸೂಚನೆಗಳು ಇವನ್ನೆಲ್ಲ ಪಡೆದುಕೊಂಡು ಪ್ರತಿಯೊಬ್ಬರೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಮಾಡ್ತಾರೆ ಅದು ಈಗ ಅಪ್ರಸ್ತುತ ಹಣ ಈಗ ಮಟ್ಟಕ್ಕೆ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ ಆಮೇಲೆ ನಾನು ಸಿಗ್ತಾ ಇದ್ದೀನಿ ನಾನು ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ ಅಲ್ಲ ಇಲ್ಲಿ ಅಂತಿಮವಾಗಿ ಪಕ್ಷದ ಒಂದು ಹಿತಾಸಕ್ತಿಯಿಂದ ಪಕ್ಷದ ಒಂದು ಬೆಳವಣಿಗೆಗೋಸ್ಕರ ಅಲ್ಟಿಮೇಟಾಗೆ ಪಕ್ಷದ ರಾಷ್ಟ್ರಾಧ್ಯಕ್ಷಿದ್ದಾರೆ ತುಂಬ ಜನ ನಾಯಕರುಗಳಿದ್ದಾರೆ ಆಮೇಲೆ ಕೋರ್ ಕಮಿಟಿಯ ಸದಸ್ಯರುಗಳಿದ್ದಾರೆ ಈ ವಿಷಯ ಕೂತ್ಕೊಂಡು ಮೀಟಿಂಗ್ಗಳು ಮಾಡಿ ಸಾಕಷ್ಟು ವಿಷಯಗಳನ್ನ ಅಳದು ಸುರಿದು ತೀರ್ಮಾನಗಳು ತಗೊಳ್ಬೇಕಾಗ್ತದೆ ಸತ್ಯದ ಮಟ್ಟಕ್ಕೆ ನನ್ನ ಗಮನದಲ್ಲಿದ್ದಂಗೆ ಇಲ್ಲ ಬಹುಶಃ ನನ್ನ ಗಮನದಲ್ಲಿದ್ದಂಗೆ ಪದಾಧಿಕಾರಿಗಳು ಪೆರೆಂಟಲ್ ಬಾಡಿ ಇರ್ಬೋದು ಯುವ ಘಟಕ ಇರ್ಬೋದು ಇದನ್ನ ಡಿಸಾಲ್ವ್ ಮಾಡಿ ಮತ್ತೊಮ್ಮೆ ಪುನರ್ರಚನೆ ಮಾಡಬೇಕು ಅಂತಕ್ಕಂಥ ಚಿಂತನೆ ಈಗಾಗಲೇ ಪ್ರಾರಂಭ ಆಗಿದೆ